ಶಾಸಕನಿಗೆ ನಾನು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಉತ್ತರ ನಾನು ನಿನ್ ಕೊಡ್ಬೇಕಾಗಿಲ್ಲ, ನಾನು ಕೊಡ್ತೀನಿ, ಜನರಿಗೆ ನಾನು ಕೊಡ್ತೀನಿ, ನಿನ್ಗೆ ಬಾ, ಅವ್ರಿಗೆ ಉತ್ತರ ಕೊಡು ಜನರಿಗೆ.
ನಾ ಯಾರ ಉತ್ತರ ಕೊಡುವಂಥ ಅವಶ್ಯಕತೆ ನನಗಿಲ್ಲ. ನಾನು ಏನು ಮಾಡ್ತಾ ಇದ್ದಾರೆ ಅನ್ನೋದು ನನ್ನ ಜನ ನೋಡ್ತಾ ಇದ್ದಾರೆ. ನಾನು ಜನಪ್ರತಿನಿಧಿ, ಒಬ್ಬ ಪಕ್ಷಕ್ಕೆ ಒಬ್ಬ ವ್ಯಕ್ತಿಗೆ ನಾನು ಪ್ರತಿನಿಧಿ ಅಲ್ಲ. ಆ ಪಕ್ಷದವರು ಮಾತಾಡ್ತಾರೆ.
ರಸ್ತೆಗಳು ನೋಡು, ಇಲ್ಲೇ ಬಸ್ ಸ್ಟ್ಯಾಂಡ್ ಮುಂದನ ಎಷ್ಟು ಗುಂಡಿಗಳು ಬಿದ್ದಾವ. ಊರಲ್ಲಿ ಗ್ರಾಮೀಣ ರಸ್ತೆಗಳು ಎಲ್ಲವೂ ಹಾಳಾಗಿ ಹೋಗ್ಯಾವ.
ಭ್ರಷ್ಟಾಚಾರ ಅಂದ್ರೆ ಏನು? ಯಾವ್ದಕ್ಕೆ ಭ್ರಷ್ಟಾಚಾರ ಆಗತ್ತ? ಕಳಪೆ ಕೆಲಸ ಮಾಡಿದ್ರೆ ಭ್ರಷ್ಟಾಚಾರ ಆಗುತ್ತೆ. ಮತ್ತೆ ಯಾರು ರೊಕ್ಕ ಹೊಡೆದ್ರು ಆ ರೋಡ್ಗಳು ಕೆಡಾಕ ಅನ್ನೋದು ಅವರು ಬೆನ್ ಮುಟ್ಟ
ಅವ್ರಿಗೆ ಉತ್ತರ ಕೊಡು ಜನರಿಗೆ, ನೀನೇನ್ ಕಡದು ಕಟ್ಟಿ ಹಾಕಿ ಅಂತ.
ನಗರದಲ್ಲಿ ಹೋಗಿ ನೋಡ್ಲಿ ಅವರು, ಇಳಕಲ್ ನಗರದ ಒಳಗೆ ಹೋಗ್ಬೇಕು. ಬಡವರಿಗೆ 1,000 ಮನಿ ಕಟ್ಟಾಕತ್ತೀವಿ, 1560 ಹಕ್ಕುಪತ್ರ ಕೊಡ್ತೀವಿ. ಇವತ್ತು ಅಲ್ಲಿ ಕೆರೆ ನಿರ್ಮಾಣ ಆಗ್ತಾ ಇದೆ, ಬ್ರಿಡ್ಜ್ ನಿರ್ಮಾಣ ಆಗ್ತದೆ, ಈಜುಕೊಳ್ಳ ನಿರ್ಮಾಣ ಆಗ್ತಾ ಇದೆ. ಮೊನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ಪ್ರತಿಯೊಂದು ಮತಕ್ಷೇತ್ರಕ್ಕೆ 50 ಕೋಟಿ ವಿಶೇಷ ಅನುದಾನ,
ಏನ್ ಕ್ಷೇತ್ರದ ಅಭಿವೃದ್ಧಿ ಆಗೈತೆ 2.5 ವರ್ಷದಾಗ? ಏನಿದೆ? ಯಾವ ಕೆಲಸ ಮಾಡಿಯಪ್ಪ? ನೀರಿಲ್ಲಂತ ಹೊಯ್ಕೋತಾರೆ 24/7.
50 ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟರು. ಆ 50 ಕೋಟಿಯಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅನ್ನೋದು ನನ್ನ ಚಿಂತನೆ. ಅದೇ ಇಡೀ ಮತಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಈಗಾಗಲೇ ಲೋಕೋಪಯೋಗಿ ಇಲಾಖೆಗೆ ಸುಮಾರು 25 ಕೋಟಿ ಅನುದಾನವನ್ನು ಕೊಟ್ಟಿದ್ದೇನೆ. ಪಂಚಾಯತ್ ರಾಜ್ ಇಲಾಖೆಗೆ ಸುಮಾರು 10 ಕೋಟಿ ಅನುದಾನವನ್ನು ಕೊಟ್ಟಿದ್ದೇನೆ. ನಮ್ಮ ಇಳಕಲ್ ನಗರಸಭೆಗೆ 5 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೇನೆ. 5 ಕೋಟಿ ವಿಶೇಷ ಅನುದಾನ.
ನಿನ್ನೇನೋ ಕಂಟಿ ಸರ್ಕಲ್ ಬೇಸರಾಗಿ ಬಂದು ಇಲ್ಲೇ ನಿಮ್ಮ ಮನೆ ಮುಂದನ ಬಸವೇಶ್ವರ ಸರ್ಕಲ್ಗೆ ನಾನು ಸ್ಟೇಜ್ ಹಾಕಿನಿ ಅಂತೇನೋ ಭಾಷಣ ಮಾಡಿದಂತ ಕೇಳಿದೆ ನಾನು. ಯಾವ ಪುರುಷಾರ್ಥಕ್ಕ ಬಸವೇಶ್ವರ ಸರ್ಕಲ್ ಅಲ್ಲಿ ಸ್ಟೇಜ್ ಹಾಕಿದ್ದು ಗೊತ್ತಾಗ್ಲಿಲ್ಲ. ಏನಿತ್ತು ನಿನ್ನೆ? ಗಾಂಧಿ ಜಯಂತಿ. ಗಾಂಧಿ ಜಯಂತಿ ಪ್ರಯುಕ್ತವಾಗಿ ಹಾಕಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಏನ್ ಮಾತಾಡ್ಬೇಕು ಅನ್ನೋ ಒಂದು ವ್ಯವಧಾನ ಇರದೇ ಇರತಕ್ಕಂಥ ಒಬ್ಬ ಭ್ರಷ್ಟ ಶಾಸಕನಿಗೆ ನಾನು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಯಾರು ನೀ ಕಂಟಿ ಸರ್ಕಲ್ ಹಾಕು, ಬಸವೇಶ್ವರ ಸರ್ಕಲ್ ಹಾಕು.
ಉತ್ತರ ನಾನು ನಿನ್ ಕೊಡ್ಬೇಕಾಗಿಲ್ಲ, ನಾನು ಕೊಡ್ತೀನಿ, ಜನರಿಗೆ ನಾನು ಕೊಡ್ತೀನಿ. ನಿನ್ಗೆ ತಾಕತ್ತು ದಮ್ ಇದ್ರೆ ನಡಿ ಬಾ, ನಾನು ಬರ್ತೀನಿ. ಎಲ್ಲೆಲ್ಲಿ ಅನಧಿಕೃತ ಪಾಯಿಂಟ್ ಅದಾವಲ್ಲ, ಮರಳು ಪಾಯಿಂಟ್, ಅಲ್ಲಿ ಬರ್ತೀವಾ? ತೊಂಡಾಳಾಗ ಅದಾವ, ಕರಡ್ಯಾಗ ಅದಾವ, ತುಂಬ ಹತ್ರ ನಡೆದಾವ, ದಾಸವಾಳಾಗ ಅದಾವ. ದಾಸವಾಳಗಂತೂ ಒಳ್ಳೆ ಹೊಳೆ ದಂಡಿಗೆ ಅನಧಿಕೃತವಾಗಿ ಮುಳುಗಡೆ ಆದ ಪ್ರದೇಶದಲ್ಲಿ ಹೊಡೆದಿದ್ದಾರೆ. ಬಾ ಹೋಗೋಣ ಬಾ ದಾಸವಾಳಕ್ಕೆ. ಉತ್ತರ ಕೊಡ್ಬಾ ಇಲ್ಲ ಜನರ ಎದುರಿಗೆ. ನಾನೇ ಕೊಡಂತ ನಾನು ಬರ್ತೀನಿ ಬಾ, ಅವ್ರಿಗೆ ಉತ್ತರ ಕೊಡು ಜನರಿಗೆ. ನೀನೇನ್ ಕಡ್ದು ಕಟ್ಟಿ ಹಾಕಿ ಅಂತ. ಹಣೆ ಬರಕ ಇಷ್ಟು ಮಳೆ ಆಗೈತೆ, ಇಷ್ಟು ನೀರೈತಿ ಒಳಗ, ನೀರಿಲ್ಲ ಅಂತೇಳಿ ನಿನ್ನ ಮನೆ ತನಕ ಕೊಡ ತಗೊಂಬಂದ್ರೆ ನಾಚಿಕೆ ಬರಲಿಲ್ಲ. ರಸ್ತೆಗಳು ಓಡು, ಇಲ್ಲೇ ಬಸ್ ಸ್ಟ್ಯಾಂಡ್ ಮುಂದನ ಎಷ್ಟು ಗುಂಡಿಗಳು ಬಿದ್ದಾವ. ಊರಲ್ಲಿ ಗ್ರಾಮೀಣ ರಸ್ತೆಗಳು ಎಲ್ಲವೂ ಹಾಳಾಗಿ ಹೋಗ್ಯಾವ. ಇನ್ನೂವರೆಗೂ ಈ ಸರ್ಕಾರದಿಂದ ಒಂದೇ ಒಂದು ಬಜೆಟ್ ಅನ್ನ ತರದೆ ಆ ತಂದೆ ಆ ಐದಿಯೊಳಗ ಸಿಸಿ ರೋಡ್ ಮಾಡ್ತಾನೆ. ನಾನು ಯಾರೇ ಹೇಳಿದ್ ಏನು ನಡೆಯುತ್ತಲ್ಲ ಅಂದ, IB compound CC road ಅಂತ. ಅವ್ರ ಕಂಪೌಂಡ್ ಹತ್ರ ಆಗ್ಬೇಕಾದ, ಯಾಕಂದ್ರೆ ಏನೇನು ಅಲ್ಲಿ ಕಾಳದಂತೆ ನಡೀತಾವೆಲ್ಲ ಮುಚ್ಚಬೇಕಲ್ಲ, ಹೊರಗಿನಲ್ಲಿ ಕಾಣಬಾರ್ದಲ್ಲ. ಸಿಸಿ ರೋಡ್ ಏನ್ ಅವಶ್ಯಕತೆ ಐತಿ ಪಲ್ಯ? ಇಲ್ಲಿ ತಾಲೂಕಿನಾದ್ಯಂತ ಇದೇ ಬೇಡ, ಇಲ್ಲ ಗೊರವಾಳ ಕ್ರಾಸಿಂದ ತುಂಬ ತನ ಹೋಗ್ರಿ, ಎಷ್ಟು ಗುಂಡಿ ಬಿದ್ದಾವ, ಎಷ್ಟು ಗುಂಡಿ ಬಿದ್ದಾವ. ಹಾಡು ಹೊಡೆಯನ ಮರಳು ದಂಧೆ ಕಳ್ಳದಂಧೆ ನಡೀತದ, ಈಶ್ವರ ದಂಧೆಗಳು ನಡೀತಾ ಇದಾವೆ, ಏನೇನು ಮುಚ್ಚಿಲ್ಲವು ಅವು ನಡೀತಾ ಇದಾವೆ. ನನಗೆ ಒಂದೇ ಒಂದು ತೋರಿಸ್ಬಿಟ್ರೆ ನಾನು ರಾಜಕೀಯ ನಿವೃತ್ತಿ ಅಂತ ಒಂದು ಘೋಷಣೆ ಮಾಡಿದ್ದ. ಎಸ್ ಅದಾವ, ಹತ್ತಾರು ಅದಾವ, ಒಂದಲ್ಲ ಎರಡಲ್ಲ. ಘೋಷಣೆ ಮಾಡ್ತೀಯಾ? ನಿನ್ನಂತ ಭ್ರಷ್ಟ ಶಾಸಕನಿಗೆ ಉತ್ತರ ಕೊಡ್ತಕ್ಕಂಥ ಅವಶ್ಯಕತೆ ನಂದಿಲ್ಲ. ನೀನು ಜನರಿಗೆ ಉತ್ತರ ಕೊಡಬೇಕಾಗಿದೆ. ಅಧಿಕೃತವಾಗಿರ್ತಕ್ಕಂಥ ಏನ್ ಪಾಯಿಂಟ್ಗಳು ಅದಾವ ಅವನ್ ಬಂದ್ ಮಾಡಿ ಸರ್. ಯಾಕಂದ್ರೆ ಅವು ಚಾಲು ಇದ್ರೆ ಇವಕ್ಕ ಅನಧಿಕೃತ ಇದ್ದಕ್ಕ ಸಮಸ್ಯೆ ಆಗುತ್ತ. ಸಮಸ್ಯೆ ಅಂದ್ರೆ ಏನು? ಡಿಮಾಂಡ್ ಕಮ್ಮಿ ಆಗುತ್ತ. ಸರ್ವೆ ನಂಬರ್ 17 ಇಂಗ್ಲಿಗಿದೆ ತೋರ್ಸಪ್ಪ, ಎಲ್ಲೈತೆ ಲೈಸೆನ್ಸ್, ಎಲ್ಲಿ ತೋರ್ಸು. ದಾಸವಾಳ ಹೊಳಿಗಂಡಿ ಹೊಡೆದ್ರಲ್ಲಿ ಯಾರು ಲೈಸೆನ್ಸ್ ತಗೊಂಡ್ರೆ ತೋರ್ಸು.
ಇದನ್ನೆಲ್ಲ ಲೂಟಿ ಮಾಡಕ್ ಕುಂತು ಮತ್ತೆ ನಮ್ಮ ಟೂರಿಂಗ್ ಪ್ಯಾಕೇಜ್ ಅಂತ ನೀ ಎಲ್ಲಿ ಕುಂತಿದ್ದಿ? ಒಬ್ಬ ಜನಪ್ರತಿನಿಧಿ ಆದೋಗ ಭೇಟಿ ಆಗ್ಬೇಕಾದ್ರ ಎರಡೆರಡು ಗೇಟ್ ಅಂತ ರೆಸಾರ್ಟ್ನಾಗ ಕಾಯ್ಬೇಕು ಅವ್ರ ಗೇಟ್ನೊಳಗ. ಗೇಟಿನೊಳಗ ಈ ಕ್ಷೇತ್ರ ಜನತೆ ಓಟ್ ಹಾಕಿದ ಪಾಪಕ್ಕೋಸ್ಕರ ಪಶ್ಚಾತ್ತಾಪಕ್ಕೋಸ್ಕರ ಹೋಗಿ ನಿನ್ ಗೇಟ್ ಮುಂದೆ ಕಾಯ್ಬೇಕಾ? ನಿನ್ನಿಂದ ನಾ ಕಲಿಬೇಕಾ? ನಾ ಎಲ್ಲಿ ಮಕ್ಕೋಬೇಕು? ಹಾಲಿ ವಸ್ತಿ ಮುದುಗಲ್ಲ ಎಂದು ಬಂದು ನೋಡಿದ್ದಪ್ಪ.
ಇದೆ. ಅನೇಕ ನಮ್ಮ ವಿದ್ಯಾಸಂಸ್ಥೆಗಳು ಇಲ್ಲಿದ್ದಾವೆ. ಇವತ್ತು ಮ್ಯಾಟ್ರಿಕ್ ಪೂರ್ವದಲ್ಲಿ ಇರುವಂಥ ಈಗಾಗಲೇ ನಮ್ಮ ಒಂದು ಬಾಯ್ಸ್, ಒಂದು ಗರ್ಲ್ಸ್, ಒಂದು ಮ್ಯಾಟ್ರಿಕ್ ಪೂರ್ವ ಬಾಯ್ಸು, ಮ್ಯಾಟ್ರಿಕ್ ನಂತರ ಒಂದು ಬಾಯ್ಸ್, ಈ ಎರಡು ವಸತಿ ನಿಲಯವನ್ನು ನನ್ನ ಅವಧಿಯಲ್ಲೇ ಕಳೆದ ಸಾರಿ ನಾನು ಶಾಸಕನಿದ್ದಾಗ ಅವನ ಮಂಜೂರಾತಿ ತಂದು ಅವನ್ನ ಈಗಾಗಲೇ ಚಾಲನೆಯಲ್ಲಿ ಇದ್ದಾವೆ. ಈ ಒಂದು ಮ್ಯಾಟ್ರಿಕ್ ನಂತರ ಒಂದು ಮಹಿಳೆಯರಿಗೆ ಈ ವಸತಿ ನಿಲಯ ಭಾಳಷ್ಟು ಅವಶ್ಯಕತೆ ಇತ್ತು. ಆ ಅವಶ್ಯಕತೆ ಹಿನ್ನೆಲೆಯಲ್ಲಿ ನಾನು ಮನವಿ ಮಾಡಿಕೊಂಡಂತೆ ಇವತ್ತು ಈ ಒಂದು ಕಟ್ಟಡಕ್ಕೆ ಈಗಾಗಲೇ ಸರ್ಕಾರ ಸುಮಾರು 4 ಕೋಟಿ 56 ಲಕ್ಷ ರೂಪಾಯಿಯನ್ನು ಇವತ್ತು ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. ಇದರ ಒಂದು ಭೂಮಿ ಪೂಜೆಯನ್ನು ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರು ಮತ್ತು ನಮ್ಮ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದಂಥ ರಾಘವೇಂದ್ರ ಚಿಂಚಮಿಯವರು ಮತ್ತು ನಮ್ಮ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಡೆಪ್ಟಿ ಡೈರೆಕ್ಟರ್ ಆದಂಥ ಶಿವಾನಂದ ಪಟ್ಟಣಶೆಟ್ಟಿಯವರು ಮತ್ತು ನಮ್ಮ ಇಳಕಲ್ ಪೌರಾಯುಕ್ತರಾದಂಥ ಶ್ರೀನಿವಾಸ್ ಜಾಧವ್ ಅವರು ಹಾಗೂ ಎಲ್ಲ ನಮ್ಮ ನಗರಸಭೆಯ ಸದಸ್ಯರೊಂದಿಗೆ ಮತ್ತು ನಮ್ಮ ಎಲ್ಲ ಮುಖಂಡರು, ಕಾರ್ಯಕರ್ತರು, ತಾಯಂದಿರು, ಯುವಕರು ಜೊತೆಗೆ ಇವತ್ತು ಈ ಭೂಮಿ ಪೂಜೆಯನ್ನು ಭಾಳ ಯಶಸ್ವಿಯಾಗಿ ಸಂತೋಷದಿಂದ ನಾವು ನೆರವೇರಿಸಿದ್ದೇವೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಮಾಧ್ಯಮದ ಸ್ನೇಹಿತರು ಕೂಡ ಇಲ್ಲಿ ಉಪಸ್ಥಿತಿ ಇದ್ದಾರೆ. ಬಹುತೇಕ ಅಭಿವೃದ್ಧಿ ದಿಶೆಯಲ್ಲಿ ನಾ ಯಾರ ಉತ್ತರ ಕೊಡುವಂಥ ಅವಶ್ಯಕತೆ ನನಗಿಲ್ಲ. ನಾನು ಏನು ಮಾಡ್ತಾ ಇದ್ದಾರೆ ಅನ್ನೋದು ನನ್ನ ಜನ ನೋಡ್ತಾ ಇದ್ದಾರೆ. ನಾನು ಜನಪ್ರತಿನಿಧಿ, ಒಬ್ಬ ಪಕ್ಷಕ್ಕೆ ಒಬ್ಬ ವ್ಯಕ್ತಿಗೆ ನಾನು ಪ್ರತಿನಿಧಿ ಅಲ್ಲ. ಆ ಪಕ್ಷದವರು ಮಾತಾಡುವಂಥ ಕೆಲಸ. ಅವರು ಇಳಕಲ್ಲನ್ನು ನಾನು ಹೇಳಿದ್ದೀನಿ ಹಲವಾರು ಸಾರಿ ಏನು ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ನಾನು ಪದೇ ಪದೇ ಉಚ್ಚಾರ ಮಾಡೋಕ್ಕೆ ಹೋಗೋದಿಲ್ಲ. ನನಗೆ ಕೆಲಸ ಇದೆ, ನನ್ನ ಮಾತಿಗೆ ಗೌರವ ಇದೆ ಸರ್ಕಾರದಲ್ಲಿ. ನಮ್ಮ ಸರ್ಕಾರ ಇದೆ, ನಮ್ಮ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಾಗಿರ್ಬೋದು, ನಮ್ಮ ಎಲ್ಲ ಸಚಿವ ಸಂಪುಟದ ಸಚಿವರು ಇರ್ಬೋದು. ಇವತ್ತು ನಾವು ಯಾವುದೇ ಇಲಾಖೆಯ ಅಭಿವೃದ್ಧಿ ಕೆಲಸಕ್ಕೆ ಹೋದಾಗ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿ ಆದಿಯಾಗಿ ಎಲ್ಲ ಸಚಿವರು ಯಾವುದೇ ಕೆಲಸ ನನ್ನ ಕ್ಷೇತ್ರಕ್ಕೆ ಕೇಳಿದಾಗ ಇಲ್ಲ ಅಂದಿಲ್ಲ. ಬಹುತೇಕ ಹಲವಾರು ಜನ ರಾಜ್ಯದಲ್ಲಿ ಮಾತಾಡ್ತಾರೆ, ಈ ಪಂಚ ಗ್ಯಾರಂಟಿಯನ್ನು ಕೊಟ್ಟು ಸರ್ಕಾರದಲ್ಲಿ ದುಡ್ಡಿಲ್ಲ, ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ. ಇವತ್ತು ಇಳಕಲ್ ನಗರದಲ್ಲಿ ಈಗಾಗಲೇ ನಮ್ಮ ನಗರಸಭೆ ಅಧ್ಯಕ್ಷರು ಏನು ಅವರು ಅಧ್ಯಕ್ಷರಾದ ಮೇಲೆ ಹಲವಾರು ಭೂಮಿ ಪೂಜೆಯನ್ನು ನಾವು ಇಳಕಲ್ನಲ್ಲಿ ಮಾಡಿದ್ದೇವೆ. ಯಾವ ಜನರಿಗೆ ಮುಖ್ಯವಾಗಿ ಅವಶ್ಯಕತೆ ಇರುವಂಥ ಕಾರ್ಯವನ್ನು ಇವರೇನು ಪದೇ ಪದೇ ಕೆಲವಷ್ಟು ಶಬ್ದಗಳನ್ನು ಬಳಸ್ತಾರೆ, ಅವರಿಗೆ ಲೋಕಾರೂಢಿಯಾಗ್ಬಿಟ್ಟಿದೆ. ಆ ಶಬ್ದಗಳನ್ನು ಬಿಟ್ಟರೆ ಮಾತಾಡೋಕ್ಕಿಲ್ಲ ಅವ್ರಿಗೆ. ಇಳಕಲ್ ನಗರದಲ್ಲಿ ಹೋಗಿ ನೋಡಲಿ ಅವರು, ಇಳಕಲ್ ನಗರದ ಒಳಗೆ ಹೋಗ್ಬೇಕು ಅವರು. ಬಡವರಿಗೆ 1,000 ಮನೆ ಕಟ್ಟಾಕತ್ತೀವಿ, 1560 ಹಕ್ಕುಪತ್ರ ಕೊಡ್ತೀವಿ. ಇವತ್ತು ಅಲ್ಲಿ ಕೆರೆ ನಿರ್ಮಾಣ ಆಗ್ತಾ ಇದೆ, ಬ್ರಿಡ್ಜ್ ನಿರ್ಮಾಣ ಆಗ್ತದೆ, ಈಜುಕೊಳ್ಳ ನಿರ್ಮಾಣ ಆಗ್ತಾ ಇದೆ. ಮೊನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ಪ್ರತಿಯೊಂದು ಮತಕ್ಷೇತ್ರಕ್ಕೆ 50 ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟರು. ಆ 50 ಕೋಟಿಯಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅನ್ನೋದು ನನ್ನ ಚಿಂತನೆ. ಕೇವಲ ಒಂದು ಕಡೆಗೆ ಒಂದು ಹಳ್ಳಿ, ಒಂದು ಗ್ರಾಮ ಅನ್ನೋದೇ ಇಡೀ ಮತಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಈಗಾಗಲೇ ಲೋಕೋಪಯೋಗಿ ಇಲಾಖೆಗೆ ಸುಮಾರು 25 ಕೋಟಿ ಅನುದಾನವನ್ನು ಕೊಟ್ಟಿದ್ದೇನೆ. ಪಂಚಾಯತ್ ರಾಜ್ ಇಲಾಖೆಗೆ ಸುಮಾರು 10 ಕೋಟಿ ಅನುದಾನವನ್ನು ಕೊಟ್ಟಿದ್ದೇನೆ. ನಮ್ಮ ಇಳಕಲ್ ನಗರಸಭೆಗೆ 5 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೇನೆ. 5 ಕೋಟಿ ವಿಶೇಷ ಅನುದಾನ ಇದೆ. ರೆಗ್ಯುಲರ್ ಗ್ರ್ಯಾಂಟು SFC 15ನೇ ಹಣಕಾಸು ಅದು ಬಂದೇ ಬರುತ್ತೆ. ಅದು ಅಲ್ಲದೆ ಅಭಿವೃದ್ಧಿ ಅವಶ್ಯಕತೆ ಇದೆ. ಯಾಕಂದರೆ ನಾನು ಕಳೆದ ಅವಧಿಯಲ್ಲಿ CC ರಸ್ತೆಯನ್ನು ಮಾಡಿದ್ದೆ, ಇಳಕಲ್ ನಗರದ ಪ್ರಮುಖ ರಸ್ತೆಯನ್ನು. CC ರಸ್ತೆಯನ್ನು ಮಾಡಿದ ನಂತರ ಇವತ್ತುವರೆಗೂ ಒಳ್ಳೆ ಆ ರಸ್ತೆಗಳನ್ನು ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡಿಲ್ಲ. ಇವತ್ತು ನಗರೋತ್ಥಾನ 3, ನಗರೋತ್ಥಾನ 4ನೇ ಹಂತದಲ್ಲಿ ಹುನಗುಂದಿರ್ಬೋದು, ಇಳಕಲ್ ಇರ್ಬೋದು, ಸರ್ಕಾರದ ಯೋಜನೆ, ನಾನು ವೈಯಕ್ತಿಕ ಯೋಜನೆ ಅಂತ ಹೇಳ್ತಾ ಇಲ್ಲ. ನಗರೋತ್ಥಾನ ಯೋಜನೆ ಪ್ರಾರಂಭ ಮಾಡಿದ್ದೆ ಕಾಂಗ್ರೆಸ್ ಸರ್ಕಾರ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸುಮಾರು 3 ಹಂತ ಯೋಜನೆಯನ್ನು ನಾವು ಎಲ್ಲ ನಗರದಲ್ಲಿ ತೆಗೆದುಕೊಂಡಿದ್ದೇವೆ. ಇವತ್ತು ಅಲ್ಲಿ ನಂತರ ಇವತ್ತುವರೆಗೂ ಒಂದು ರಸ್ತೆ, ಇಡೀ ತಾಲೂಕಿನ ಮುಖ್ಯ ರಸ್ತೆಗಳು ಮಾಡಿಲ್ಲ. ಇವತ್ತು ನಾವು ಬಂದ ಮೇಲೆ ಮತ್ತೆ ಇವತ್ತು ಮುಖ್ಯ ರಸ್ತೆಗಳಿಗೆ ತಾಲೂಕಿನಾದ್ಯಂತ ಮೊದಲನೇ ಅವಧಿಯಲ್ಲಿ 15 ಕೋಟಿ ರೂಪಾಯಿ ನಾನು ಎಲ್ಲ ಲೋಕೋಪಯೋಗಿ ಇಲಾಖೆಯ ರಸ್ತೆಗೆ 15 ಕೋಟಿ ರೂಪಾಯಿ ಕೊಟ್ಟೆ. SSDP ಯೋಜನೆಯಲ್ಲಿ 25 ಕೋಟಿ ರೂಪಾಯಿ ಕೊಟ್ಟೆ. ಇವತ್ತು ಮತ್ತೆ SSDPಯಲ್ಲಿ 25 ಕೋಟಿ ಕೊಟ್ಟಿದ್ದೀವಿ. ಈಗ ನಾನು 25 ಕೋಟಿ ರೂಪಾಯಿ ನಮ್ಮ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ 25 ಕೋಟಿ ರೂಪಾಯಿ ನಾವು ಏನು ತಾಲೂಕಿನ ಪ್ರಮುಖ ರಸ್ತೆಗಳಿಗೆ ಕೊಟ್ಟಿದ್ದೀವಿ. ಅದರಂತೆ ನಮ್ಮ ಇಳಕಲ್ ನಗರದಲ್ಲಿ ಕೂಡ ಇವತ್ತು ಪ್ರಮುಖ ರಸ್ತೆ ಭಾಳಷ್ಟು ಹಾಳಾಗಿದ್ದಾವೆ.
ಬಹಳಷ್ಟು ಉದಾಹರಣೆಗಳು ನನ್ನ ಹತ್ರ ಅದಾವ. ಇವ್ರು ಯಾವ್ಯಾವ ರಸ್ತೆ ಮಾಡಿದ್ದಾರೆ, ಎಷ್ಟು ಕಳಪೆ ಆಗಿದೆ, ಆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರ. ಕಳಪೆ ಆಗಿದ್ದು ಜನಜಾರಿ ಆಗಿದೆ, ನಾನಲ್ಲ. ಬರೇ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಒಂದು ಬಲ್ಕುಂದಿ ರಸ್ತೆಗೆ ಹೋಗಿ, ಬಲ್ಕುಂದಿ ಮುಂದೆ ಊರು ಮುಂದೆ ಇನ್ನೂ ಒಂದು ವರ್ಷ ಆಗಿಲ್ಲ ಆ ರಸ್ತೆ ಮಾಡಿ, CC ರಸ್ತೆ. ಆ ರಸ್ತೆ ಪರಿಸ್ಥಿತಿ ನೋಡ್ರಿ. ನಮ್ಮ ಇಳಕಲ್ ನಗರದ ಮಾಂತೇಶ್ ಚಿತ್ರಮಂದಿರ ಮುಂದೆ ಇರುವಂಥ ರಸ್ತೆ ಕಳಪೆ ಆಗಿದೆ. ಅವ್ರ ಮೇಲೆ, ಕಾಂಟ್ರಾಕ್ಟರ್ ಮೇಲೆ ಇವತ್ತು ರಿಸ್ಕ್ ಅಂಡ್ ಕಾಸ್ಟ್ ಮೇಲೆ ಅವರಿಗೆ ಆ ದುಡ್ಡನ್ನು ಕಟ್ಟೋದಕ್ಕೆ ಈಗ ಸರ್ಕಾರ ಆದೇಶ ಮಾಡಿದೆ. ಇವತ್ತು ನಗರಸಭೆಯವರು ಕೂಡ ಅದಕ್ಕೆ ಅದ್ರ ವಿರುದ್ಧ ಇವತ್ತು ಕ್ರಮ ತಗೊಳ್ತಾ ಇದ್ದಾರೆ. ಇವೆಲ್ಲ ಯಾಕೆ ನಾವು ಮಾಡಿದ ರಸ್ತೆ ಮ್ಯಾಗ ಯಾವ್ದಾದ್ರು ಒಂದು ಕಳಪೆ ಕಾಮಗಾರಿ ಅಂತೇಳಿ ತೋರಿಸ್ಲಿಲ್ಲ. ಎಲ್ಲಿ ಕಳಪೆ ಕಾಮಗಾರಿ ಆಗುತ್ತೆ ಅಲ್ಲಿ ಭ್ರಷ್ಟಾಚಾರ ಆಗುತ್ತೆ. ಭ್ರಷ್ಟಾಚಾರ ಅಂದ್ರೆ ಏನು ಅನ್ನೋದು ಕೆಲವು ಮಂದಿಗೆ ಬರೀ ಶಬ್ದ ಆಗ್ಬಿಟ್ಟದ, ಬಾಯಿಗೆ ಬಂದಂಗೆ ಮಾತಾಡೋದು. ಭ್ರಷ್ಟಾಚಾರ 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 ಅಂದ್ರೆ ಏನು? ಯಾವ್ದಕ್ಕೆ ಭ್ರಷ್ಟಾಚಾರ ಆಗುತ್ತ? ಕಳಪೆ ಕೆಲಸ ಮಾಡಿದ್ರೆ ಭ್ರಷ್ಟಾಚಾರ ಆಗುತ್ತೆ. ಮತ್ತೆ ಯಾರು ರೊಕ್ಕ ಹೊಡೆದ್ರು ಆ ರೋಡ್ಗಳು ಕೆಡಾಕ ಅನ್ನೋದು ಅವರು ಬೆನ್ನು ಮುಟ್ಕೊಂಡು ನೋಡ್ಕೊಳ್ಬೇಕು. ಅವರು ಸುಮ್ಮನೆ ಮಾತಾಡುವಂಥದ್ದಲ್ಲ. ಭ್ರಷ್ಟಾಚಾರ ಭ್ರಷ್ಟಾಚಾರ 3 ತಿಂಗಳಿಗೆ 4 ತಿಂಗಳಿಗೆ ಹೇಳಿದ್ನಲ್ಲ, ಟೂರಿಂಗ್ ಥಿಯೇಟರ್ ಅದು ಬರುತ್ತೆ, ಕಿತ್ಕೊಂಡು ಹೋಗಿರುತ್ತೆ, ಬರುತ್ತೆ. ಬಂದು ಒಂದು ಪ್ರೆಸ್ ಮೀಟ್ ಮಾಡಿ ಏನು ಹೇಳ್ಬಿಟ್ರೆ ಜನ ಏನು ನೋಡೋ ಕಣ್ಣು ಇಲ್ಲ, ಕಣ್ಣು ತೆರೆದ ಇಡತ್ತಾರ ಮಂದಿ. ಪ್ರಜ್ಞೆ ಇಟ್ಕೊಂಡು ನಡೀತಾರೆ ಜನ. ಪ್ರಜ್ಞೆ ಇಟ್ಕೊಂಡು ಇರಬೇಕು ಮನುಷ್ಯನಾದವನು. ಆ ಪ್ರಜ್ಞೆನೇ ಇಲ್ಲಾರ್ದವ್ರು ಇವರು. ಯಾಕಂದ್ರೆ ಅರುಮರು ಚಲೋ ಆಗಿ ಭಾಳ ದಿವಸ ಆಗೈತಿ. ಇನ್ನು ಅದೇ ಹೇಳ್ತಾರಲ್ಲ, ನೆಲಕ್ಕೆ ಬಿದ್ದರೂ ಮೀಸಿ ಮಣ್ಣಾಗಿಲ್ಲ ಅಂತ ಹೇಳಿ, ಇದು ಶಾಸ್ತ್ರ ಇದು. ಅಂತ ಜನಾಂಗ ಅದಾರಲ್ಲಿ. ನಾನು ಅವ್ರಿಗೆ ಉತ್ತರ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ನನ್ನ ಬಾಯಿ ಖಾಲಿ ಇಲ್ಲ, ನನ್ನ ಮನಸ್ಸು ಖಾಲಿ ಇಲ್ಲ, ನನ್ನ ತಲೆ ಖಾಲಿ ಇಲ್ಲ. ನಾನೊಬ್ಬ ಜನಪ್ರತಿನಿಧಿ ಇದ್ದೀನಿ. ಈ ಕ್ಷೇತ್ರದ ಜನರು ಶಾಸಕನಾಗಿ ನನಗೆ ಆರಿಸಿ ಕಳಿಸಿದ್ದಾರೆ. ಆ ಜವಾಬ್ದಾರಿಯನ್ನು ಹೊತ್ತು ನಾನು ನಡೀತಾ ಇದ್ದೀನಿ. ಇವತ್ತು ನಗರದ ಪ್ರಮುಖ ಬೀದಿಗೆ 5 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೀನಿ. ಈಗಾಗಲೇ ಇಲ್ಲೇ ಪೌರ ಆಯುಕ್ತರು ಕೇಳ್ರಿ ನೀವು ಬೇಕಾದ್ರೆ, ಅವ್ರು ಹೇಳ್ತಾರೆ ಉತ್ತರ. ನಮ್ಮ ನಗರಸಭೆ ಅಧ್ಯಕ್ಷರಿದಾರ. 5 ಕೋಟಿಯಲ್ಲಿ ನಾವು ಪ್ರಮುಖ ಬೀದಿಯ ಏನು ಇವತ್ತು ರಸ್ತೆ ಆಗಿರಲಿಲ್ಲ ನಮ್ಮ ಕಾಲದಲ್ಲ, ನಾವು ಮಾಡೇ ಚಲೋ ಮಾಡೇ ಇಟ್ಟು ಹೋಗಿದ್ವಿ ನಾವು 2018. ಇವ್ರು ಬಂದ ಮೇಲೆ 2018ರಿಂದ 23ಕ್ಕೆ ಈ ಪುಣ್ಯಾತ್ಮರು ಏನೇನು ಮಾಡ್ಯಾರ ಈ ಜನನ ಹೇಳ್ಯಾರ. ಉತ್ತರ ಕೊಟ್ರೆ 2023ಕ್ಕೆ ಉತ್ತರ ಕೊಟ್ಟರು ಇನ್ನೂ ಬಿಡ್ತಾ ಇಲ್ಲ. ಉತ್ತರ ಯಾಕೆ ಕೊಟ್ಟರು ಅನ್ನೋದು ಅವ್ರು ಅರಿವು ಇಟ್ಕೋಬೇಕು. ನಮ್ಮ ಮೇಲೆ ಆರೋಪ ಮಾಡೋದಿಲ್ಲ, ವಿನಾಕಾರಣ ಆರೋಪಗಳಂತಾರೆ ಇವಕ್ಕೆ. ಏನು ವಿನಾಕಾರಣ ಆರೋಪಗಳು? ಸತ್ಯದ ಸಮೀಪ ಇರ್ಬೇಕಂತ ಏನಾರ ಮಾತಾಡಿದ್ರು ನಾವು ಸತ್ಯದ ಸಮೀಪ ಮಾತಾಡಬೇಕು. ಸತ್ಯದ ಸಮೀಪವನ್ನು ಬಿಟ್ಟು ದೂರ ಮಾತಾಡೋದ್ರೊಳಗೆ ಮಂದಿ ಒದರಕೊಂತಾರಾಗ. ಅದ ಹೇಳ್ತಿರ್ತಲ್ಲ, ಆನೆ ಹೋಗ್ತಿರುತ್ತೆ, ನಾಯಿ ಬೊಗಳ್ತಿರುತ್ತೆ ಅಂತ. ಇದು ಬೊಗಳೋ ನಾಯಿ ಇದೆ, ಅಷ್ಟ ಬೊಗಳು ಹೊಗಳವರಿಗೆ ನಾನು ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಉತ್ತರನೂ ಕೊಡಕ್ಕೆ ಹೋಗಲ್ಲ. ನಾನು ಅವ್ರಿಗೆ ಕೊಡ್ತಾ ಇಲ್ಲ, ನಾನು ಜನರಿಗೆ ಕೊಡ್ತಾ ಇದ್ದೀನಿ ಉತ್ತರ. ನನಗೆ ಜನರಿಗೆ ಗೆಲ್ಲಿಸಿ ಕಳಿಸಿದ್ದಾರೆ, ಇವ ಅಲ್ಲ. ಆ ಜನರಿಗೆ ಉತ್ತರ ಕೊಡುವಂಥ ಕೆಲಸ, ಜನರಿಗೆ ಏನು ಮಾಡಬೇಕು ಅನ್ನೋದು ನನಗೆ ಖಬರಿದೆ, ಅರಿವಿದೆ. ಆ ಅರಿವು ಇಟ್ಕೊಂಡು ನಡೀತಾ ಇದ್ದೀನಿ. ನನ್ನ ಕ್ಷೇತ್ರದ ಅಭಿವೃದ್ಧಿ, ನನ್ನ ಕೆಲಸಗಳು ಸ್ವಲ್ಪ ಇಷ್ಟ ನೋಡಿ ಮಾತಾಡ್ತವೆಲ್ಲ, ಇಡೀ ತಾಲೂಕು ಮಾತಾಡೋದು. ನಾನು ಏನೇನು ಮಾಡಿದ್ದೀನಿ, ಏನು ತಂದಿದ್ದೀನಿ, ಹೋದ ಸಾರಿ ಏನು ಮಾಡಿದ್ದೇನೆ ಜನ ನೋಡ್ಯಾರ, ಈ ಸಾರಿ ಮತ್ತೇನು ಮಾಡ್ತಾನೆ ಇದನ್ನು ಇಳಕಲ್ ನಗರ ಜನ ವಿಶೇಷವಾಗಿ ನೋಡ್ತಾ ಇಲ್ಲ. ಯಾಕಂದ್ರೆ ಇಳಕಲ್ ಎಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ, ಅವಾಗ ಎಷ್ಟು ಕೆಲಸಗಳು ನಡೀತಾ ಇಲ್ಲ. ನಾನು ಈಗಾಗಲೇ ಪದೇ ಪದೇ ಹೇಳಿದ್ದೀನಿ, ಅದನ್ನು ಮತ್ತೆ ಮತ್ತೆ ಹೇಳಕ್ಕೆ ಹೋಗೋದಿಲ್ಲ. ಆ ಕೆಲಸಗಳು ಉದ್ಘಾಟನೆ ಮಾಡ್ತೀನಿ ಇನ್ನೊಂದು ವರ್ಷ ಒಪ್ಪತ್ತದಲ್ಲಿ ಬಹುತೇಕ ಎಲ್ಲ ಕೆಲಸಗಳನ್ನು ಉದ್ಘಾಟನೆ ಮಾಡ್ತೀನಿ ನಾನು. ಆ ಉದ್ಘಾಟನೆ ಮಾಡಿದಾಗ ಆ ಕೆಲಸಗಳು ಜನರು ಮಾತಾಡ್ತಾರೆ, ಅವರಿಗೆ ಜನರು ಉತ್ತರ ಕೊಡ್ತಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಈ ವಸತಿ ನಿಲಯ ಮತ್ತು ಬಹು ಬೇಡಿಕೆ ಇದೆ ನಮ್ಮ ತಾಲೂಕು, ಇಳಕಲ್ ತಾಲೂಕು. ಯಾಕಂದ್ರೆ ಇಲ್ಲಿ ಹೆಚ್ಚಿನ ಒಂದು ಸಂಸ್ಥೆಗಳಿರೋದ್ರಿಂದ ವಿದ್ಯಾಸಂಸ್ಥೆಗಳಿದೆ. ಇವತ್ತು ಭಾಳಷ್ಟು ವಿದ್ಯಾಸಂಸ್ಥೆಗಳು ನಮ್ಮ ಇಳಕಲ್ನಲ್ಲಿದೆ. ಆ ಮಕ್ಕಳಿಗೆ ವಸತಿ ನಿಲಯ ಭಾಳಷ್ಟು ಅವಶ್ಯಕತೆ ಇದೆ. ಈಗಾಗಲೇ ನಾವು BCM ವಸತಿ ನಿಲಯನ, ಮಹಿಳೆಯರ ವಸತಿ ನಿಲಯನ ನಾವು ಉದ್ಘಾಟನೆಗೊಳಿಸಿದ್ವಿ ಹೋದ ವರ್ಷನೇ. ಈಗ ಇದು ಒಂದು ಪ್ರಾರಂಭ ಮಾಡ್ತಾ ಇದ್ದೀವಿ. ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳು ಹಂತ ಹಂತವಾಗಿ ತೆಗೆದುಕೊಂಡು ಅಭಿವೃದ್ಧಿಯನ್ನು ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಏನೇ ಒಂದು ಇಲಾಖೆ ವತಿಯಿಂದ ಈ ಕಾಮಗಾರಿಯನ್ನು ನಮ್ಮ ಬಿರಾದರನವರು ಗುತ್ತಿಗೆಯನ್ನು ತೆಗೆದುಕೊಂಡಿದ್ದಾರೆ. ಒಂದು ಗುಣಮಟ್ಟದ ಕೆಲಸವನ್ನು ಮಾಡಿ ಯಾವುದೇ ಕಳಪೆ ಕಾಮಗಾರಿ ಆಗದಂತೆ ಒಳ್ಳೆಯ ಗುಣಮಟ್ಟದ ಕಾರ್ಯವನ್ನು ಮಾಡಿ ಅವಧಿ ಪೂರ್ಣದಲ್ಲೇ ಈ ಕಾಮಗಾರಿ ಮುಗಿಬೇಕು ಅನ್ನೋ ಮಾತನ್ನು ಕೂಡ ಅವರಿಗೆ ಹೇಳಿ, ಅದರ ನಿಯಂತ್ರಣವನ್ನು ನಮ್ಮ ಇಲಾಖೆಯವರು ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ತಮಗೆಲ್ಲ, ಮಾಧ್ಯಮದ ಸ್ನೇಹಿತರಿಗೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.